Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈ ಪೊಸಿಷನ್ ನನಗೆ ಅನೌನ್ಸ್ ಆದಾಗ ಒಂದ್ ದಿವಸ ಮುಂಚೆ ರಾತ್ರಿ 11:45ವರೆಗೆ, 11:45ವರೆಗೆ ನಾನು ಕಾಂಗ್ರೆಸ್ ಪ್ರೆಸಿಡೆಂಟ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಜೊತೆಯಲ್ಲಿದ್ದೆ. ನನಗೆ ಏನು ಅವ್ರು ಹೇಳಿಲ್ಲ. ನೆಕ್ಸ್ಟ್ ಡೇ ನನಗೆ 2 ಗಂಟೆಗೆ ಕೆ.ಸಿ. ವೇಣುಗೋಪಾಲ್ ಅವರು ಆಫೀಸಿಂದ ಫೋನ್ ಬರುತ್ತೆ. ಫೋನ್ ಮಾಡಿ ನನಗೆ ಕೆ.ಸಿ. ವೇಣುಗೋಪಾಲ್ ಅವರು 4 ಗಂಟೆ ತಮ್ಮನ್ನು ಕರೆದಿದ್ದಾರೆ ಅಂತ ಹೇಳ್ತಾರೆ. ನಾನು ಕಾಂಗ್ರೆಸ್ ಪ್ರೆಸಿಡೆಂಟ್ ಆಫೀಸನ್ನು ನೋಡ್ಕೊಂತಾ ಇದ್ದೆ, ಅವರು ಆಫೀಸ್ ಇನ್ಚಾರ್ಜ್ ಆಗಿ ಕೆಲಸ ಮಾಡ್ತಾ ಇದ್ದೆ. As a CWC member ನನ್ನ ಜವಾಬ್ದಾರಿ ಅವ್ರ ಆಫೀಸ್ ಇನ್ಚಾರ್ಜ್ ಇತ್ತು. ಸೀನಿಯರ್ CWC ಮೆಂಬರ್ಗೆ ಜನರಲಿ ಆ ಜವಾಬ್ದಾರಿ ಕೊಡ್ತಾರೆ. ಆ ಜವಾಬ್ದಾರಿ ನೋಡ್ಕೊಂತ ಇದ್ದೆ. ರುಟೀನ್ ಅಲ್ಲಿ ನನ್ನನ್ನು, ಯಾಕಂದ್ರೆ ಡೇ ಟು ಡೇ ಮೀಟಿಂಗ್ಸ್ ನಡೀತಾನೆ ಇರುತ್ತೆ, ಯಾವ್ದೋ ಒಂದ್ ಸಂದರ್ಭ ತಗೊಂಡು ಡಿಸ್ಕಷನ್ ಮಾಡಕ್ ಕರೆದಿರಬಹುದು ಅನ್ಕಂಡೆ. ಅಲ್ಲಿ ಹೋದಾಗ ನನ್ನನ್ನು ನೋಡಿ ಅವ್ರು ಸ್ಮೈಲ್ ಮಾಡಿದ್ರು. ಸ್ಮೈಲ್ ಮಾಡಿ ಹೇಳಿದ್ರು, ನಿನಗೊಂದು ಗುಡ್ ನ್ಯೂಸ್ ಇದೆ, ನಿನ್ನನ್ನು ಎಲಿವೇಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ನಾನ್ ಕೇಳಿದೆ, ಏನ್ ಮಾಡ್ತಾ ಇದ್ದೀರಾ ಅಂದ್ಬಿಟ್ಟು. ಜಮ್ಮು ಕಾಶ್ಮೀರ್ ಲಡಾಖ್ ನಿಮಗೆ ಉಸ್ತುವಾರಿ ಮಾಡ್ತಾ ಇದ್ದೀವಿ, ಇನ್ಚಾರ್ಜ್ ಮಾಡ್ತಾ ಸ್ಟೇಟಿಗೆ ಅನ್ಕೊಂಡಿದ್ರು. ನಾನು thank you sir ಅಂತ ಹೇಳಿದೆ. ಆಮೇಲೆ ಇಲ್ಲ, ನಿಮಗೆ ಜನರಲ್ ಸೆಕ್ರೆಟರಿ ಮಾಡಿ ಇನ್ಚಾರ್ಜ್ ಮಾಡ್ತಾ ಇದೀವಿ ಅಂತ ಹೇಳಿದ್ರು. ಅವಾಗ ನಾನು ಅವ್ರಿಗೆ ಅಂದೆ, ಸರ್ ನಿನ್ನೆ ರಾತ್ರಿ 11:45ವರೆಗೆ ನಾನು ಸಾಹೇಬ್ರ ಜೊತೆಯಲ್ಲಿದ್ದೆ. ಮನೆಗೆ 12ವರೆಗೆ, 12 ಗಂಟೆಗೆ ಮನೆಗೆ ಹೋದೆ ನಾನು. ರಾತ್ರಿ ನನಗೆ ಸಾಹೇಬ್ರು ಏನು ಹೇಳಿಲ್ಲ. ಇತ್ತೀಚೆಗೆ ನೀವು ಕರೆದು ನನಗೆ ಈ ನ್ಯೂಸ್ ಅನ್ನು ಬ್ರೇಕ್ ಮಾಡ್ತಾ ಇದ್ದೀರಿ, ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀರಿ, ಅವರೇ ನಿನ್ನೆ ರಾತ್ರಿ ಹೇಳ್ಬೋದಾಗಿತ್ತಲ್ಲ ಅಂತ ಹೇಳಿ. ಅವಾಗಂದ್ರು ಅವ್ರು ನಿನ್ನೆ ಸಾಯಂಕಾಲ ಮೀಟಿಂಗ್ ಇತ್ತು ಸಾಹೇಬ್ರ ಮನೆಯಲ್ಲಿ. ರಾಹುಲ್ ಗಾಂಧಿ ಅವರಿದ್ರು, ವೇಣುಗೋಪಾಲ್ ಅವರಿದ್ರು, ಮತ್ತೆ ಮೇಡಮ್ ಅವರಿಗೆ ಅವ್ರು ಝೂಮ್ ಅಲ್ಲಿ ತಗೊಂಡಿದ್ರು. ಆ ಮೀಟಿಂಗ್ ಅಲ್ಲಿ ಸುಮಾರು ಪೊಸಿಷನ್ಸ್ಗೆ, ಇನ್ಚಾರ್ಜಸ್ಗೆ, ಜನರಲ್ ಸೆಕ್ರೆಟರೀಸ್ ಬಗ್ಗೆ ಡಿಸಿಷನ್ಸ್ ಆಯ್ತು. AICC reshuffle ಮಾಡ್ತಾ ಇದ್ರು. ಆ ರೀಶಫಲ್ ಮಾಡ್ಬೇಕಾದ್ರೆ ಡಿಸಿಷನ್ಸ್ ಎಲ್ಲ ತಗೊಂಡ್ರು. ಅವಾಗ ವೇಣುಗೋಪಾಲ್ ಅವರು ಅಂದ್ರು, ಅವರೇ ನಿನಗೆ ನ್ಯೂಸ್ ಬ್ರೇಕ್ ಮಾಡ್ತಾ ಇದ್ರೆ ಅವ್ರು ಮಾಡ್ದಂಗ ಆಗ್ತಾ ಇತ್ತು. ಅವರೆಲ್ಲ ಡಿಸಿಷನ್ ಆದ್ಮೇಲೆ ನನ್ನನ್ನು ಜವಾಬ್ದಾರಿ ಕೊಟ್ಟು ಹೇಳಿದ್ರು, ಪಾರ್ಟಿ ನಿಮ್ಮನ್ನು ಈ ಹುದ್ದೆಯನ್ನು ಕೊಡ್ತಾ ಇದ್ದಾರೆ, ಈ ಅಪಾಯಿಂಟ್ಮೆಂಟ್ ಮಾಡ್ತಾ ಇದ್ದಾರೆ, ನೀವು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಆಪ್ತರು, ಅವ್ರ ಮನುಷ್ಯರು ಅಂದ್ಬಿಟ್ಟು ಈ ಪೊಸಿಷನ್ ಕೊಡ್ತಾ ಇಲ್ಲ, ನೀವು ಸಂಘಟನೆ ಕೆಲಸ ಮಾಡಿದ್ದೀರಾ, 24x7 ಸಂಘಟನೆ ಸೇವೆ ಮಾಡ್ತಾ ಇದ್ದೀರಾ, ಅದರ ಬೆಳವಣಿಗೆ ಕಾರಣ ಆಗಿದ್ದೀರಾ ಅಂದ್ಬಿಟ್ಟು ನಿಮ್ಮನ್ನು ನಾವು ಜನರಲ್ ಸೆಕ್ರೆಟರಿ ಆಗಿ ನೇಮಕ ಮಾಡ್ತಾ ಇದ್ದೀವಿ ಅಂದ್ಬಿಟ್ಟು ನನ್ನನ್ನು ಹೇಳಿದ್ರು. ಅವಾಗ ನನಗೆ ಒನ್ ಟೈಪ್ಸ್ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಈ ದೇಶದಲ್ಲಿ ಎಲ್ಲ ಓಡಾಡಿ ಕೆಲಸ ಮಾಡಿದ್ದಕ್ಕೆ, ನನಗೆ ಪಾರ್ಟಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀನಿ, ಈ ವಿಚಾರಧಾರಕ್ಕೋಸ್ಕರ ನಾನು ನಿಂತಿದ್ದೀನಿ, ಅದಕ್ಕೋಸ್ಕರ ನಾನು ಹೋರಾಟ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು ನನಗೆ ಸ್ಥಾನ ಕೊಟ್ಟಿದ್ದಾರೆ ಅಂದ್ಬಿಟ್ಟು ನನಗೆ ಬಹಳ ಸ್ಯಾಟಿಸ್ಫ್ಯಾಕ್ಷನ್ ಅವಾಗ ಆಯ್ತು. ಯಾಕಂದ್ರೆ ಜನರಲಿ ಕಾಂಗ್ರೆಸ್ ಪಾರ್ಟಿಯಲ್ಲಿ ಏನಂತಾರೆ, ನೀವು ಇವ್ರ ಜೊತೆಲಿ ಇದ್ರೆ, ಅವ್ರ ಜೊತೆಲಿ ಇದ್ರೆ, ಇವ್ರ ಜೊತೆಲಿ ಇದ್ರೆ ನಿಮ್ಗೆ ಸ್ಥಾನ ಸಿಗುತ್ತೆ ಅಂದ್ಬಿಟ್ಟು ನನಗೆ ಅವ್ರು ಹೇಳಿದಾಗ ಬಹಳ ನನಗೆ ಸಂತೋಷವಾಯಿತು. ಅಲ್ಲಿಂದ ಸೀದಾ ನಾನು ಖರ್ಗೆ ಸಾಹೇಬ್ರು ಅವ್ರ ಮನೆಗೆ ಹೋದೆ. ಹೋಗಿ thank you sir ಅಂದ್ರೆ ಏನಕ್ಕೆ ಅಂತ ಹೇಳಿದ್ರು. ಸರ್, ಈ ತರ ವೇಣುಗೋಪಾಲ್ ಅವರು ಹೇಳಿದಾರೆ. ಹೌದಾ, ನನಗೆ ಗೊತ್ತಿಲ್ಲಪ್ಪ ಅಂದ್ರು. ನಾನು ಅವಾಗ ಒಂದ್ ಅರ್ಧ ಗಂಟೆಯಲ್ಲಿ ಅದು ಅನೌನ್ಸ್ ಆಯ್ತು. ಮತ್ತೆ ಭೇಟಿಯಾಗಿ ಬಂದಾಗ ಅವ್ರು ಅಂದ್ರು, ಬಹಳ ಜನರು ಕೆಲಸ ಮಾಡ್ತಾರೆ ಪಾರ್ಟಿಯಲ್ಲಿ, ಇಡೀ ದೇಶದಲ್ಲಿ ಬಹಳ ಜನ ಕೆಲಸ ಮಾಡ್ತಾರೆ ಪಾರ್ಟಿಯಲ್ಲಿ, ಟೈಮ್ ಕೊಡ್ತಾರೆ ಪಾರ್ಟಿಯಲ್ಲಿ, ಹೋರಾಟ ಮಾಡ್ತಾರೆ ಪಾರ್ಟಿಯಲ್ಲಿ. ಎಲ್ಲರಿಗೆ ಈ ಸ್ಥಾನಮಾನ ಸಿಗೋದಿಲ್ಲ, ಎಲ್ಲರಿಗೆ ಚಾನ್ಸ್ ಸಿಗೋದಿಲ್ಲ, ಎಲ್ಲರೂ ಲಕ್ಕಿ ಆಗಿರಲ್ಲ. ನೀನ್ ಬಹಳ ಲಕ್ಕಿ ಆಗಿದೀಯಾ, ನಿನಗೆ ಚಾನ್ಸ್ ಸಿಕ್ಕಿದ್ಯಾ, ನೀನ್ ಈ ಮೊದ್ಲಿನ ತರ ನೀನ್ ಯಾವ ತರ ಕೆಲಸ ಮಾಡ್ಕೊಂಡ್ ಬಂದಿದ್ಯಾ, ಅದೇ ತರ ಅದೇ ನೇಚರ್ ಇಟ್ಕೊಂಡು ನೀನು ಮುಂದೆ ಕೂಡ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಇನ್ನ ನಿನಗೆ ಬಹಳ ಮುಂದೆ ಬಹಳಷ್ಟು ಸ್ಥಾನ ಸಿಗೋ ಚಾನ್ಸಸ್ ಇದೆ, ಬಹಳಷ್ಟು ಸ್ಥಾನ ನಿನಗೆ ಸಿಗ್ಬೋದು ಅಂತ ನನಗೆ ಹೇಳಿ ಬ್ಲೆಸ್ಸಿಂಗ್ ಮಾಡಿ ಕಳ್ಸಿದ್ರು, ಆಶೀರ್ವಾದ ಮಾಡಿ ಕಳ್ಸಿದ್ರು. ನಾನು ಇವತ್ತು ಇಲ್ಲಿ ಹೇಳಕ್ ಇಷ್ಟ, ಈ ನಾಗೇಂದ್ರ ಅವರು ಬಹಳಷ್ಟು ನನ್ನ ಬಗ್ಗೆ ಹೇಳಿದ್ರು, ಭರತ್ ರೆಡ್ಡಿ ಅವರಾಗ್ಲಿ, ಇವಾಗ ಇಲ್ಲಿ ನಮ್ಮ ಆಂಕರ್ ಆಗ್ಲಿ, ಬಹಳಷ್ಟು ನನ್ನ ಬಗ್ಗೆ ಹೇಳಿದ್ರು. ನಾನು ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ, ಯಾವಾಗಲೂ ಕಮಿಟ್ಮೆಂಟ್, ಡೆಡಿಕೇಶನ್ ಮತ್ತು ಸಿನ್ಸಿಯರಿಟಿಯಿಂದ ಏನ್ ಕೆಲಸ ಮಾಡ್ತೀವಿ ಮತ್ತೆ ಏನ್ ಹಾರ್ಡ್ ವರ್ಕ್ ಮಾಡ್ತೀವಿ, ಅದು ಯಾವತ್ತೂ ಅದರಿಂದ ನಮಗೆ ಫಲ ಸಿಗೋದಿಲ್ಲ ಅಂತಿಲ್ಲ. ಇವತ್ತು ಸಿಗ್ಬೋದು, ನಾಳೆ ಸಿಗ್ಬೋದು, ನಾಳೆ ಸಿಗ್ಬೋದು. ಬಟ್ ನಾವೇನ್ ಶ್ರಮ ಪಡ್ತೀವಿ ಅದಕ್ಕೆ 100% ಒಂದ್ ದಿವಸ ಒಂದಿನಕ್ಕೆ ಅವತ್ತು ನಮಗೆ ಸ್ಥಾನಮಾನ ಸಿಗುತ್ತೆ ನಮ್ಮ ಪಾರ್ಟಿಯಲ್ಲಿ ಅಂತ ನಿಮಗೆ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಇಡೀ ದೇಶದಲ್ಲಿ ಹೋರಾಟ ನಡೀತಾ ಇದೆ. ನಿನ್ನೆ ನಾವೆಲ್ಲರೂ ಇಡೀ ದೇಶದಲ್ಲಿ, ದೇಶದ ಹೊರಗಡೆ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ನಾವೆಲ್ಲ ಆಚರಿಸಿದ್ದೀವಿ. ಎಲ್ಲಾ ಕಡೆ ಭಾಷಣಗಳಾಗ್ತಾ ಇದ್ವು. ನಿನ್ನೆ ನಾನು KPCC ಆಫೀಸಲ್ಲಿ ಆ ಪ್ರೋಗ್ರಾಮ್ ಅಲ್ಲಿ ಇದ್ದೆ. ಅಲ್ಲಿ ಕೂಡ ನಾನು ಮಾತಾಡಿದಾಗ ಅಲ್ಲಿ KPCC ಅಧ್ಯಕ್ಷರು ಮತ್ತೆ ಎಲ್ಲ ಹಿರಿಯ ನಾಯಕರೆಲ್ಲ ಸೇರಿ ಅಲ್ಲಿ ಒಂದು ಸನ್ಮಾನ ಇಟ್ಕೊಂಡಿದ್ರು ಅದೇ ಪ್ರೋಗ್ರಾಮ್ ಅಲ್ಲಿ. ನಾನು ಅವಾಗ ಸನ್ಮಾನ ಆದ್ಮೇಲೆ ನಾನು ಹೇಳಿದೆ, ಇವಾಗ 75 ವರ್ಷ ನಮ್ಮ ಸಂವಿಧಾನದ ವರ್ಕಿಂಗ್ ಆದ್ಮೇಲೆ ಕೂಡ ಆ ಸಂವಿಧಾನಕ್ಕೆ ಒಂದು ದೊಡ್ಡ ಚಾಲೆಂಜ್ ಭಾರತೀಯ ಜನತಾ ಪಾರ್ಟಿ ಮತ್ತೆ RSS ಕಡೆಯಿಂದ ಬರ್ತಾ ಇದೆ. ಇವಾಗ ನಾವೆಲ್ಲರೂ ಮುಂದೆ ಹಿಂದೆ ಎಲ್ಲ ಇಂದಿರಾ ಗಾಂಧಿ ಅವರ ಹೆಸರು ಮೇಲೆ, ರಾಜೀವ್ ಗಾಂಧಿ ಅವರ ಹೆಸರು ಮೇಲೆ, ಜವಾಹರ್ಲಾಲ್ ನೆಹರು ಅವರ ಹೆಸರಿಂದ ನಾವೆಲ್ಲ ಬಹಳ ಈಸಿ, ಬಹಳ ಆರಾಮಾಗಿ ಬದುಕಂತ ಬರ್ತಾ ಇದೀವಿ. ಆ ಸಂವಿಧಾನಕ್ಕೆ ಯಾವತ್ತೂ ಧಕ್ಕೆ ಆಗಲ್ಲ ಅನ್ಕೊಂಡಿದ್ದೀವಿ. ಆದ್ರೆ ಇವತ್ತು ಈ ದೇಶದಲ್ಲಿ ಒಂದು ದೊಡ್ಡ ಶಕ್ತಿ ಆ ಸಂವಿಧಾನ ವಿರುದ್ಧ, ಆ ಕಾಂಗ್ರೆಸ್ ಪಾರ್ಟಿಯ ಸಿದ್ಧಾಂತಗಳ ವಿರುದ್ಧ, ಆ ನಮ್ಮ ಸ್ವತಂತ್ರ ಸೇನಾನಿಗಳ ಸಿದ್ಧಾಂತ ವಿರುದ್ಧ ಒಂದು ದೊಡ್ಡ ಪಕ್ಷ, ಒಂದು ದೊಡ್ಡ ಶಕ್ತಿ ಇವತ್ತು ನಿಂತಿದೆ.
ಒಂದು ಉನ್ನತ ಸ್ಥಾನಕ್ಕೆ ಹೋಗಿರುವಂತ ನಮ್ಮ Ballari ಜಿಲ್ಲೆಗೆ ಒಂದು ಹೆಸರನ್ನ ಡೆಲ್ಲಿಯಲ್ಲಿ, ಈ ದೇಶವನ್ನ ಆಳುವಂತಹ ಡೆಲ್ಲಿಯಲ್ಲಿ ಇವತ್ತು ಏನು ಒಂದು ಹೆಸರನ್ನ ಬರೆದಿರುವಂತ ಮತ್ತು ಈ ಒಂದು ಸಮಾರಂಭದ ಕೇಂದ್ರ ಬಿಂದು ಆಗಿರುವಂತ ನಮ್ಮ ನಿಮ್ಮ ಎಲ್ಲ ನೆಚ್ಚಿನ ನಾಯಕರು, ನನ್ನ ಸ್ವಂತ ಅಣ್ಣ ಅಂತೇಳಿ ಯಾವತ್ತೂ ಕೂಡ ತಿಳ್ಕೊಂಡು ಭಾವಿಸ್ಕೊಂಡು ಇವತ್ತು ಏನು ಸಣ್ಣ ಸ್ಥಾನದಿಂದ ಒಂದು ಮುಂದೆ ಈ ದೇಶವನ್ನ ನಡೆಸುವಂತಹ ಸ್ಥಾನಕ್ಕೆ ಹೋಗುವಂತ ನಮ್ಮ ನಾಸೀರ್ ಹುಸೇನ್ ಅಣ್ಣನವರೇ, ಮತ್ತು ಈಗ ತಾನೇ ನಮ್ಮನ್ನ ಉದ್ದೇಶಿಸಿ ಮಾತಾಡಿರುವಂತ ಹಿರಿಯರಾದ ಮಾಜಿ ಕೆಪಿಸಿಸಿ ಅಧ್ಯಕ್ಷರಾಗಿರುವಂತ ನಮ್ಮ ಆನಂದ್ ಗಣಿಯವರೇ, ಮತ್ತೊಬ್ಬ ಆತ್ಮೀಯರು ಈಗ ತಾನೇ ತಮ್ಮನ್ನ ಉದ್ದೇಶಿಸಿ ಯಾವತ್ತೂ ಕೂಡ ಅವರ ಭಾಷಣದಲ್ಲಿ ಒಂದು ಕರೆಂಟ್ ಅನ್ನು ಕೊಟ್ಟು ಹೋಗುವಂತ ನಮ್ಮ ನಾರಾ ಭರತ್ ರೆಡ್ಡಿ ಅವರೇ ಶಾಸಕರು ಯಾವತ್ತೂ ಕೂಡ ಒಂದು ಕರೆಂಟ್ ಅನ್ನು ಕೊಟ್ಟು ಹೋಗ್ತಾ ಇರ್ತಾರೆ. ಆದ್ರೆ ಆ ಕರೆಂಟ್ ಅನ್ನು ಉಳಿಸ್ಕೋಬೇಕಂತೇಳಿ ನಾವು ಅನ್ಕೊಳ್ತಾ ಇದ್ದೀವಿ. ಆದ್ರೆ ಯಾವತ್ತೂ ಕೂಡ ಆತ್ಮೀಯವಾಗಿ ಹೊರಗಡೆ ಏನೇ ಇದ್ರು ಕೂಡ, ಏನೇ ಸಂದರ್ಭ ಇದ್ರು ಕೂಡ ಯಾವತ್ತೂ ನನ್ನ ಜೊತೆಯಾಗಿ ನನ್ನ ಕಷ್ಟದಲ್ಲಿ ಸುಖದಲ್ಲಿ ಬೆಂಬಲವಾಗಿ ನಿಂತು ನಮ್ಮ ತಮ್ಮನ ತರ ನಡೆಸ್ಕೊಂಡು ಹೋಗುವಂತ ನಮ್ಮ ನಾರಾ ಭರತ್ ರೆಡ್ಡಿ ಅವರೇ, ಮತ್ತೊಬ್ಬ ಆತ್ಮೀಯ ಶಾಸಕರು ನನ್ನ ಅಣ್ಣ ಸಮಾನರಾಗಿರುವಂತ ನಮ್ಮ BM Nagaraj ಅಣ್ಣನವರೇ, ಮತ್ತು AICC ಕಡೆಯಿಂದ ತಮ್ಮನ್ನು ಉದ್ದೇಶಿಸಿ ಮಾತಾಡುವಂತ ತುಕಾರಾಮ್ ಅವರೇ, ಈಗಾಗಲೇ ಕೂಡ ನಮ್ಮ AICC incharge secretary ಆಗಿರುವಂತ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಇನ್ಚಾರ್ಜ್ ಸೆಕ್ರೆಟರಿ ಆಗಿರುವಂತ ಗೋಪಿನಾಥ್ ಬಳ್ಳಿಯಪ್ಪನವರೇ, ಮತ್ತು ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತಾಡಿ ಹೋಗಿರುವಂತ ನಮ್ಮ ಜನರಲ್ ಸೆಕ್ರೆಟರಿ ಆಗಿರುವಂತ ನಮ್ಮ ವಸಂತ ಕುಮಾರ್ ಅಣ್ಣನವರೇ, ಮತ್ತು ಅನೇಕ ಜನರು ಈ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಯಾರ ಹೆಸರನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಅದೇ ರೀತಿಯಾಗಿ ನಮ್ಮ ಶರಣಪ್ಪಣ್ಣ ಬೆಟ್ಟೂರವರು ಅವರ ಪಕ್ಷಕ್ಕೆ ಅನೇಕ ಸಂದರ್ಭದಲ್ಲಿ ಅನೇಕ ಕಡೆ ರಾಜ್ಯದ ಉದ್ದಗಲಕ್ಕೂ ಸುತ್ತಾಡಿ ಕಾಂಗ್ರೆಸ್ ಪಕ್ಷವನ್ನ ಕಟ್ಟುವುದರಲ್ಲಿ ಮುಂಚೂಣಿಯಲ್ಲಿರುವಂತಹ ನಮ್ಮ ಶರಣಪ್ಪಣ್ಣ ಬೆಟ್ಟೂರವರೇ, ಮತ್ತು ಈ ಒಂದು ವೇದಿಕೆಯನ್ನ ಬಹಳಷ್ಟು ಅದ್ಭುತವಾಗಿ ಕಳೆದ ರಾತ್ರಿಯಿಂದ ತಮ್ಮ ಎಲ್ಲಾ ಕಾರ್ಯಗಳನ್ನ ಬಿಟ್ಟು ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನ ಒಗ್ಗೂಡಿಸ್ಬೇಕಂತೇಳಿ ಹಗಲಿರುಳು ಶ್ರಮಿಸಿ ಈ ಜಿಲ್ಲೆಯನ್ನ ನಮ್ಮ DCC ಅಧ್ಯಕ್ಷರು ನಮ್ಮ ಅಣ್ಣ ಪ್ರಶಾಂತ್ ಅವರು ಬಹಳಷ್ಟು ಅಚ್ಚುಕಟ್ಟಾಗಿ ನಡೆಸಿಕೊಂಡು ಹೋಗುವಂತ ನಮ್ಮ ಜಿಲ್ಲಾಧ್ಯಕ್ಷರಾಗಿರುವಂತಹ ನಮ್ಮ ಅಣ್ಣ ಪ್ರಶಾಂತ್ ಅವರೇ, ಮತ್ತೊಬ್ಬ ಜಿಲ್ಲಾಧ್ಯಕ್ಷರು ಶಿವಯೋಗಣ್ಣನವರೇ ಮತ್ತು ಎಲ್ಲ ಮುಂಚೂಣಿ ಘಟಕದ ಕಾರ್ಯಕರ್ತರೇ, ಅಧ್ಯಕ್ಷರೇ, ಮುಖ್ಯವಾಗಿ ಈ ಕಾರ್ಯಕ್ರಮವನ್ನ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಮಾಡಿರುವಂತ ನಮ್ಮ ಮಹಾನಗರ ಪಾಲಿಕೆಯ ಸದಸ್ಯರುಗಳೇ ಮತ್ತು ನನ್ನ ಆತ್ಮೀಯ ಸೋದರರಾಗಿರುವಂತ ಮಹಾನಗರ ಪಾಲಿಕೆಯ ಅಧ್ಯಕ್ಷರಾಗಿರುವಂತ ನಮ್ಮ ಮುಲ್ಲಂಗಿ ನಂದೀಶ್ ಅವರೇ ಮತ್ತು ವೇದಿಕೆ ಮೇಲಿರುವಂತ ಎಲ್ಲ ಹಿರಿಯರೇ, ಕಿರಿಯರೇ, ಮುಂಭಾಗದಲ್ಲಿರುವಂತ ಪತ್ರಿಕಾ ಮಾಧ್ಯಮದ ಮಿತ್ರರೇ, ಮುಂಚೆ ಮಾತಾಡಿರುವಂತಹ ಎಲ್ಲರೂ ಕೂಡ ಬಹಳಷ್ಟು ಅದ್ಭುತವಾಗಿ ನಮ್ಮ ಸರ್ಕಾರ ಯಾವ ರೀತಿ ನಡೆಸ್ಕೊಂಡು ಹೋಗ್ತಾ ಇದೆ, ನಮ್ಮ ಆಡಳಿತವನ್ನು ಯಾವ ರೀತಿ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಕೊಡ್ತಾ ಇದ್ದಾರೆ, ಯಾವ ರೀತಿಯಾಗಿ ನಮ್ಮ ಕಾರ್ಯಕರ್ತರನ್ನ ಒಂದು ಮುಂಚೂಣಿಯಲ್ಲಿ ತೆಗೆದುಕೊಂಡು ಹೋಗ್ತಾ ಇರುವಂತ ನಮ್ಮ ರಥಸಾರಥಿ ಆಗಿರುವಂತ ನಮ್ಮ ಡಿ.ಕೆ. ಶಿವಕುಮಾರ್ ಸಾಹೇಬರ ಅಧ್ಯಕ್ಷರಾಗಿರುವಂತ ಡಿ.ಕೆ. ಶಿವಕುಮಾರ್ ಅವರ ಒಂದು ಕಾರ್ಯಗಳನ್ನ ಬಹಳಷ್ಟು ಶ್ಲಾಘನೆ ಮಾಡಿದ್ದಾರೆ. ಆದ್ರೆ ಇವತ್ತು ನಮ್ಮ ಕಾರ್ಯಕರ್ತರಲ್ಲಿ ಒಂದು ಗುರುತನ್ನು ಇಟ್ಕೋಬೇಕು ನಾವೆಲ್ಲರೂ ಕೂಡ. ಇವತ್ತು ಸರ್ಕಾರ ಇಡೀ ದೇಶವೇ ನಮ್ಮ ಇವತ್ತೇನು ಕರ್ನಾಟಕದ ಕಡೆ ನೋಡ್ತಾ ಇದೆ. ಯಾಕಂದ್ರೆ 5 ಗ್ಯಾರಂಟಿಗಳನ್ನ ಕೊಟ್ಟು ಯಶಸ್ವಿಯಾಗಿ ಕೊಟ್ಟು ಇವತ್ತು 5 ಗ್ಯಾರಂಟಿಗಳನ್ನ ಕೊಟ್ಟು ನಮ್ಮ ಬಡವರನ್ನ ಮೇಲೆ ಹೋಗುವಂತ ಕೆಲಸ ಮಾಡ್ತಾ ಇದೆ. ಆ ಕಾರ್ಯಕ್ರಮವನ್ನು ಕೂಡ ಇಲ್ಲಿ ಬಂದಿರುವಂತ ಎಲ್ಲಾ ಕಾರ್ಯಕರ್ತರು ತಮ್ಮ ಗ್ರಾಮಗಳಲ್ಲಿ ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ತಾವೆಲ್ಲ ಕೂಡ ಹೇಳ್ಕೊಂಡು ಬರ್ಬೇಕು ಅನ್ನುವಂಥ ವಿಚಾರವನ್ನು ನಾನು ತಿಳಿಸ್ತಾ ಇದ್ದೀನಿ. ಅದರ ಜೊತೆಗೆ ಸರ್ಕಾರ ಮಾಡುವಂತ ಕಾರ್ಯಕ್ರಮನ ಒಂದು ಕಡೆ ಮಾಡ್ತಾ ಇದ್ರೆ, ಇದು ಬಹುಶಃ ಈ ಒಂದು ಕಾರ್ಯಕ್ರಮ ಕೇಂದ್ರ ಬಿಂದು ಆಗಿರುವಂತ ನಮ್ಮ ನಾಸಿರಣ್ಣನವರ ಬಗ್ಗೆ ನಾನು ಕೂಡ ಒಂದೆರಡು ಮಾತನ್ನ ಹೇಳಲೇಬೇಕಾಗುತ್ತೆ. ಯಾಕಂದ್ರೆ ನಾಸಿರಣ್ಣವರು ಇವತ್ತಿನ ಪರಿಚಯ ಅಲ್ಲ, ಇವತ್ತಿಂದ ಬಂದವರಲ್ಲ, ಇವತ್ತು ರಾತ್ರಿ ಹುಟ್ಟುಕೊಂಡಿರುವಂತ ನಾಯಕ ಅಲ್ಲ. ಅವರು ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ Ballari ಜಿಲ್ಲೆಗೆ ಬಹಳಷ್ಟು ಒಂದು ದೊಡ್ಡ ಕೀರ್ತಿಯನ್ನು ತಂದಿರುವಂತ ನಾಯಕ ಅಂತ ಹೇಳಿ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಯಾರಾದ್ರೂ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತರು ಸಣ್ಣ ಕಾರ್ಯಕರ್ತರಿಂದ ಒಂದು ದೊಡ್ಡ ಸ್ಥಾನಕ್ಕೆ ಬೆಳೆದಿರುವಂತ ಈ ಭಾಗದಿಂದ ಕರ್ನಾಟಕ ರಾಜ್ಯದಿಂದ ಇವತ್ತು ಬಂದಿದ್ದಾರೆ ಅಂದ್ರೆ ಅದು ಮಾನ್ಯ ನಮ್ಮ ಈ AICC ಅಧ್ಯಕ್ಷರಾಗಿರುವಂತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು. ಅದರ ನಂತರ ಹಂತ ಹಂತವಾಗಿ ಈ ಸ್ಥಾನಕ್ಕೆ ಬೆಳೆದಿರುವಂತವರು ನಮ್ಮ ನಾಸಿರಣ್ಣವರಂತ ಹೇಳಿಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಪ್ರತಿ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಏನಾದರೂ ಸಂದರ್ಭ ಮಾತಾಡಬೇಕಂದಾಗ ಅವ್ರನ್ನ ಮೂಲಕ ಮಾತಾಡುವಂತ ಇವತ್ತು ಆ ಎತ್ತರಕ್ಕೆ ಬೆಳೆದಾರೆ ಅನ್ನುವಂತ ಹೇಳಿಕ್ಕೆ ಬಹಳ ಸಂತೋಷ ಆಗುತ್ತೆ. ಇವತ್ತು ಹಂತ ಹಂತವಾಗಿ ನಾವು ಬೆಳೆಸ್ಕೊಂಡು ಬರ್ತಾ ಇದ್ವಿ. ನಮ್ಮ ಜೊತೆಗೆ ಬಹಳಷ್ಟು ಯುವಕರನ್ನ ನಾವು ಬೆಳೆಸ್ಕೊಂಡು ಬರ್ತಾ ಇದ್ವಿ. ಇವತ್ತು ಅನೇಕ ಜನರನ್ನ ಇವತ್ತು ನಮ್ಮ ಮೈನಾರಿಟಿ ಪ್ರೆಸಿಡೆಂಟ್ ಆಗಿ ಅನೇಕ ಜನರು ಕಲಬುರಗಿಯಿಂದ ಕೂಡ ಅನೇಕ ಯುವಕರನ್ನ ಬೆಳೆಸ್ಕೊಂಡು ಬರ್ತಾ ಇದ್ದಾರೆ. Chitradurga ದಲ್ಲಿ ಇರುವಂತವ್ರನ್ನ ಬೆಳೆಸ್ತಾ ಇದ್ದಾರೆ, Davanagere ಯಲ್ಲಿ ಇರುವಂತವ್ರು ಬೆಳೆಸ್ತಾ ಇದ್ದಾರೆ. ಅಷ್ಟೇ ಯಾಕೆ, Ballari ಜಿಲ್ಲೆಯಿಂದ ನಾನು ಮಂತ್ರಿ ಆಗಲಿಕ್ಕೆ ಕಾರಣ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರ ಕಾರಣ, ಖರ್ಗೆ ಸಾಹೇಬ್ರ ಕಾರಣ, ನಮ್ಮ ಡಿ.ಕೆ. ಶಿವಕುಮಾರ್ ಸಾಹೇಬ್ರ ಕಾರಣ. ಮುಖ್ಯವಾಗಿ ಕಾರಣದ ಕಾರಣ ಯಾರಂದ್ರೆ ನಮ್ಮ ನಾನು ಮಂತ್ರಿ ಆಗ್ಬೇಕಂದ್ರೆ ನಾಸಿರ್ ಹುಸೇನ್ ಅಣ್ಣನವರು ಕೂಡ ಕಾರಣ.
ಇಲ್ಲ, ನಮ್ಮ Ballari ಜಿಲ್ಲೆಗೆ ಒಂದು ರೆಕಮೆಂಡೇಶನ್ ನಾವು ಕೊಡ್ಲೇಬೇಕು, ನಾವು ಮಾಡ್ಲೇಬೇಕು, ಅವ್ರಿಗೆ ಮಾಡಿ ಅವ್ರನ್ನ ಬೆಳೆಸ್ಕೊಂಡು ಹೋಗ್ಬೇಕು. ಆ ಭಾಗದಲ್ಲಿ ನಮ್ಮ ಯುವಕರಿದ್ದಾರೆ, ನಾವು ಬೆಳೆಸ್ಕೊಂಡು ಹೋಗ್ತೀವಿ, ಕಾರ್ಯಕರ್ತರನ್ನ ಶಕ್ತಿ ತುಂಬಬೇಕಂತೇಳಿ ನನಗೆ ಕಾಣದ ಕೈ ರೀತಿಯಾಗಿ ಕಾಣದಂತೆ ಕೆಲಸ ಮಾಡಿಕೊಟ್ಟಿರುವಂತ ನಮ್ಮ ನಾಸಿರಣ್ಣವರು ಇವತ್ತು ನನಗೂ ಕೂಡ ಕೆಲಸ ಮಾಡಿದ್ದಾರೆ ಅನ್ನುವಂಥ ವಿಚಾರವನ್ನು ತಿಳಿಸ್ಲಿಕ್ಕೆ ಬಹಳ ಹೆಮ್ಮೆ ಆಗುತ್ತೆ. ನಾವೆಲ್ಲ ಕೂಡ ಹಂತ ಹಂತವಾಗಿ ಬೆಳ್ಕೊಂಡು ಬರ್ಬೇಕು. ಇವತ್ತು ಕಾರ್ಯಕರ್ತರು ಯಾರು ಕೂಡ ಎದೆ ಕೂರಬಾರ್ದು. ಇವತ್ತು ನಮ್ಮನ್ನು ಕೂಡ ಇವತ್ತು ನನಗೆ ನನ್ನ ಜೊತೆಗೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಅನೇಕ ಸಂದರ್ಭದಲ್ಲಿ ಕೂಡ ಕೇಸಲ್ಲಿ ಬೇರೆ ಬೇರೆ ಹಗರಣಗಳಲ್ಲಿ ಸಿಲುಕಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇವತ್ತು ಹೇಳ್ತೀವಿ, ಇವತ್ತು ದಪ್ಪ ಚರ್ಮದ ಸರ್ಕಾರಗಳನ್ನ, ಕೇಂದ್ರ ಸರ್ಕಾರಗಳನ್ನ, ಎರಡು ಸಂಸ್ಥೆಗಳನ್ನ ಇಟ್ಕೊಂಡು ಕಾಂಗ್ರೆಸ್ ಸರ್ಕಾರಗಳನ್ನ ಅಸ್ಥಿರಗೊಳಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇಂಥ ಒಂದು ಭಯಕ್ಕೆ ಜಗ್ಗಲ್ಲ ಬಗ್ಗಲ್ಲ ಅನ್ನುವಂಥದ್ದನ್ನು ನಾನೇ ನಿದರ್ಶನ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತು ಬಿಜೆಪಿ ಪಕ್ಷದವ್ರಿಗೆ ನಮ್ಮನ್ನ ಯಾರು ಕೂಡ ಏನು ಮಾಡೋಕ್ಕಾಗಲ್ಲ. ನಮ್ಮಲ್ಲಿ ఎవరు ఏమి చేసుకోలేక ಎಷ್ಟು ವರೆಗೆ ನೀವು ಇರ್ತೀರೋ, ನಮ್ಮ ಕಾರ್ಯಕರ್ತರು ನಮ್ಮ Ballari ಜಿಲ್ಲೆಯಲ್ಲಿ ಇರ್ತೀರೋ ಅಷ್ಟುವರೆಗೆ ಕಾಂಗ್ರೆಸ್ ಪಕ್ಷ ಬೆಳ್ಕೊಂಡು ಹೋಗುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ಲಿಕ್ಕೆ ಬಹಳ ಹೆಮ್ಮೆ ಆಗುತ್ತೆ. ಇವತ್ತು ಒಬ್ರು ಸಿಕ್ಕಿಲ್ಲ ಅಂತಲ್ಲ, ನಾವು 5 ಜನ ನಮ್ಮ Ballari ಜಿಲ್ಲೆಯಿಂದ ನಾವು ಗೆದ್ದು ಬಂದಿವಿ. ಅದರ ಜೊತೆಗೆ ಒಂದು MP ಗೆದ್ದುಕೊಂಡು ಬಂದಿದ್ದೀವಿ. ಸಿರುಗುಪ್ಪದಿಂದ ನಮ್ಮ ನಾಗರಾಜಣ್ಣವರು, ಮತ್ತೊಬ್ಬ ನಮ್ಮ ಲಕ್ಕಿ ನಮ್ಮ ಗಣೇಶ್ ಅವರು ಕಂಪ್ಲಿ ಇದ್ದಿದ್ದಾರೆ, ಅವರು ಕೂಡ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ. ಈ 5 ಪಂಚ ಪಾಂಡವರ ಜೊತೆಗೆ ಬೆಳೆಸ್ಕೊಂಡು ಹೋಗ್ತಾ ಇದೀವಿ. ನಮ್ಗೆಲ್ಲ ಕೂಡ ಶ್ರೀಕೃಷ್ಣನ ರೀತಿಯಲ್ಲಿ ನಮ್ಮ ಮೇಲೆ ಕುಂತು ನಮ್ಮನ್ನು ನಡೆಸಿಕೊಂಡು ಹೋಗುವಂತ ಶಕ್ತಿ ನಮ್ಮ ನಾಸಿರಣ್ಣಗೆ ಇದೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ಯಾರು ಕೂಡ ಭಯಪಡಬೇಡ್ರಿ. ಏನೇ ಸಂದರ್ಭ ಇದ್ರು ಕೂಡ ನಾವು ಲೋಕಿ ತಗ್ಗೇದಿಲ್ಲದು, ಏನೇ ತಗ್ಗೇದಿಲ್ಲದು, ಎಲ್ಲಿ ಹೋದ್ರು ಕೂಡ ತಗ್ಗೇದಿಲ್ಲದು. ನಮ್ಮಣ್ಣ ಕೂಡ ತಗ್ಗೇದಿಲ್ಲದು. ನಾಸಿರಣ್ಣ ಅಣ್ಣ ಅಂತವರು ಶಕ್ತಿಯುತವಾಗಿ ನಮ್ಮ ಕೇಂದ್ರ ಸರ್ಕಾರದ ಕೇಂದ್ರ ನಾಯಕರು ಒಪ್ಪಿಸ್ತಾರೋ ಅಷ್ಟುವರೆಗೆ ನೀವು ಯಾರು ಕೂಡ ಭಯಪಡಕೂಡದು ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ಇವತ್ತು ಬಹಳ ಜನ ಕಾರ್ಯಕರ್ತರು ಸಂತೋಷದಿಂದ ಬರಬೇಕು, ಸಂತೋಷದಿಂದ ಊಟ ಮಾಡ್ಕೊಂಡು ಹೋಗ್ಬೇಕು, ಸಂತೋಷದಿಂದ ಇಲ್ಲಿ ಬಂದು ನಮ್ಮ ಎಲ್ಲರ ಭಾಷಣವನ್ನು ಕೇಳಬೇಕು. ಮುಖ್ಯವಾಗಿ ನಾಸಿರಣ್ಣವರ ಭಾಷಣವನ್ನು ಕೇಳಬೇಕು.
ಈ ದಿನ ನಮ್ಮ ನಾಸಿರಣ್ಣವ್ರಿಗೆ ಒಂದು ವಿಶೇಷವಾದಂಥ ಒಂದು ಸನ್ಮಾನ ಕಾರ್ಯಕ್ರಮ ಇದು ಯಾವಾಗೋ ಮಾಡಬೇಕಾಗಿತ್ತು, ಅವಾಗ ನಾವು ಮಾಡೋಕ್ಕಾಗಿಲ್ಲ. ಇವತ್ತು ಯಾಕೆ ಈ ಸನ್ಮಾನ ಕಾರ್ಯಕ್ರಮ ಅಂದ್ರೆ, ಅವರು ಹೋರಾಟ ಯಾವ ರೀತಿಯಲ್ಲಿ ಮಾಡ್ಕೊಂಡು ಈ ಸ್ಥಾನಕ್ಕೆ ಬಂದಿದ್ದಾರೆ ಅಂತೇಳಿ ನಾವೆಲ್ಲರಿಗೂ ಹೇಳಬೇಕು. ಒಂದು ವಿದ್ಯಾರ್ಥಿ ಮಟ್ಟದಿಂದ ಒಂದು ಯೂನಿವರ್ಸಿಟಿ ಯಾರಿಗೂ ಗೊತ್ತಿಲ್ಲ ನಿಮಗೆ, ಡೆಲ್ಲಿ ಯೂನಿವರ್ಸಿಟಿಯಲ್ಲಿ ಅವರು ಅಧ್ಯಕ್ಷರಾಗಿದ್ದರು, ಮತ್ತೆ ಸ್ಪೋಕ್ಸ್ ಪರ್ಸನ್ ಆದರು. ಸ್ಪೋಕ್ಸ್ ಪರ್ಸನ್ ಆದ ತಕ್ಷಣ ಎಲ್ಲರೂ ಏನ್ ಅನ್ಕೊಂಡಿದ್ದಾರೆ, ನಾಸಿರ್ ಹುಸೇನ್ ಎಲ್ಲಿದ್ರು ಗೊತ್ತಿಲ್ಲ, ಒಂದೇ ಸಾರಿ MP ಆಗ್ಬಿಟ್ರು ಅಂತೇಳಿ ತಾವೆಲ್ಲ ತಿಳ್ಕೊಂಡಿರ್ಬೋದು. ಬಹಳಷ್ಟು ಕಷ್ಟ ನನಗೆ ಹೇಳ್ತಿರ್ತಾರೆ ನಾಸಿರಣ್ಣವರು, ಭರತ್ ನೀನ್ ಬಹಳ ಅದೃಷ್ಟವಂಶ, ಅದೃಷ್ಟವಾದ ವ್ಯಕ್ತಿ. ನೀನು ಟಿಕೆಟ್ ಕೇಳಿದ ತಕ್ಷಣ ಟಿಕೆಟ್ ನಿನಗೆ ಬಂತು. ಆದ್ರೆ ನಾನು 26 ವರ್ಷ ಡೆಲ್ಲಿಯಲ್ಲಿ ಕಷ್ಟ ಬಿದ್ದಿದ್ದೀನಿ. ಒಂದೊಂದು ಸಾರಿ ನನ್ನ ಹೆಸರು ಅನೌನ್ಸ್ ಆಗಿ ಫ್ಲೈಟ್ ಹತ್ತಿದ ತಕ್ಷಣ ಮತ್ತೆ ಕ್ಯಾನ್ಸಲ್ ಆಗ್ತಿತ್ತು. ಪಾರ್ಟಿಯಲ್ಲಿ ಡಿಸಿಷನ್ಸ್ ಈ ರೀತಿಯಲ್ಲಿ ಇರುತ್ತೆ. ಪಾರ್ಟಿ ನಂಬ್ಕೊಂಡು ನಾವು ಯಾವತ್ತೂ ಕೆಲಸ ಮಾಡಿದ್ರೆ, ಪಾರ್ಟಿಗೋಸ್ಕರ ಕೆಲಸ ಮಾಡಿದ್ರೆ ಪಾರ್ಟಿ ನಮ್ಮನ್ನ ಗುರುತು ಹಿಡಿಯುತ್ತೆ ಅಂತ ಹೇಳಿ ನಾಸಿರನ್ನ ಯಾವತ್ತೂ ಒಂದು ಮಾತು ಕೊಡ್ತಿರ್ತಾರೆ. ನಮ್ಮಂಥ ಯುವಕರಿಗೆ ಅಂತ ಮಾತುಗಳು ಸ್ಫೂರ್ತಿ ಆಗ್ತವೆ. ಇನ್ನೊಂದು ರೀತಿಯಲ್ಲಿ ಇವತ್ತು ನಾಸಿರಣ್ಣವರು ನಮಗೆ ಕಾಣಕ್ಕೆ ಬಹಳ ನಮ್ಮ ಹತ್ರ ಎಲ್ಲ ಒಂದು ಸ್ನೇಹಿತರ ತರ ಮಾತಾಡ್ತಾ ಹೋಗ್ಬೋದು. ಆದ್ರೆ ಡೆಲ್ಲಿಯಲ್ಲಿ ಅವ್ರ ಅಪಾಯಿಂಟ್ಮೆಂಟ್ಗೋಸ್ಕರ ಬೇರೆ ಬೇರೆ ರಾಜ್ಯದ KPCC PCC ಅಧ್ಯಕ್ಷರಾಗಿರ್ಬೋದು, ಇನ್ಚಾರ್ಜ್ಗಳಾಗಿರ್ಬೋದು, ನಾಸಿರಣ್ಣವ್ರನ್ನ ಭೇಟಿ ಆಗ್ಬೇಕಂತಾನೆ ಕಾಯ್ತಿರ್ತಾರೆ. ಆದ್ರೆ ಅಂಥವ್ರು ಇವತ್ತು ನಮ್ಮ ಕೈಯಲ್ಲಿದ್ದಾರೆ. ನಾವು ಹೇಳ್ದಂಗೆ ಇಂಥ ಕೆಲಸ ಇದೆ ಅಂತಂದ್ರೆ ಯಾರ ಹತ್ರನೂ ಹೋಗಿ ನಮ್ಮ ಕೆಲಸ ಮಾಡಿಸ್ಕೊಳ್ಳೋಷ್ಟು ಶಕ್ತಿ ಅವ್ರಿಗಿದೆ, ದೇವರಷ್ಟು ಕೊಟ್ಟಿದ್ದಾನೆ. ಇನ್ನು ಮುಂಬರುವಂಥ ದಿನಮಾನದಲ್ಲಿ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬಂದಾಗ ಅವ್ರು 100ಕ್ಕೆ 100 ಮಂತ್ರಿ, ಕೇಂದ್ರದ ಮಂತ್ರಿಗಳು ಆಗ್ತಾರೆ, Ballari ಗೆ ಹೆಮ್ಮೆ ತರ್ತಾರೆ ಅಂತ ನನಗೆ ಗೊತ್ತಿದೆ. ನಾಸಿರಣ್ಣವ್ರಿಗೆ ನಾನು ಇನ್ನೊಂದು ಮಾತು ಹೇಳಿ, ಪ್ರಶಾಂತನ ಒಂದೇ ನಿಮಿಷ, ನಾಸಿರಣ್ಣವ್ರಿಗೆ ನಾನು ಇನ್ನೊಂದು ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ಜಿಲ್ಲೆಯಲ್ಲಿ ಎಲ್ಲ ನಾವು 5 ಮಂದಿ ಶಾಸಕರು ಗೆಲ್ಬೇಕಂದ್ರೆ ಮುಖ್ಯವಾದ ಕಾರಣ ನಮ್ಮ ಕಾರ್ಯಕರ್ತರು. ಎಲೆಕ್ಷನ್ ಮುಂಚೆ ನಮ್ಮ ಕಾರ್ಯಕರ್ತರು ಇದು ಭರತ್ ರೆಡ್ಡಿ ನಿಂತಿದ್ದಾರೋ, ನಾಗೇಂದ್ರ ಅವ್ರು ನಿಂತಿದ್ದಾರೋ, BM Nagaraj ಅವ್ರು ನಿಂತಿದ್ದಾರೋ ಅಂತ ನೋಡ್ಲಿಲ್ಲ. ಕಾಂಗ್ರೆಸ್ ಪಾರ್ಟಿ ಗೆಲ್ಬೇಕಂತೇಳಿ ಪಾರ್ಟಿಗೆ ಅಷ್ಟೆಲ್ಲ ಕಷ್ಟ ಬಿದ್ರು. ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ನಾವು ಕೆಲವಷ್ಟು ನಮ್ಮ ಕಾರ್ಯಕರ್ತರನ್ನ ಸ್ವಲ್ಪ ಮರ್ತಿದ್ದೀವಿ. ದಯಮಾಡಿ ನಮ್ಮ ಕಾರ್ಯಕರ್ತರು ಕೂಡ ಶಕ್ತಿ ತುಂಬಬೇಕು. ಶಕ್ತಿ ತುಂಬೋದಂದ್ರೆ ಆರ್ಥಿಕವಾಗಿ ತುಂಬಬೇಕು. ಯಾಕಂದ್ರೆ ಅವ್ರಿದ್ರೇನೆ ನಾವು ಎಲೆಕ್ಷನ್ ಮಾಡಕ್ ಆಗತ್ತೆ ಹೊರತು ಅವ್ರಿಲ್ಲ ನಾವು ಎಲೆಕ್ಷನ್ ಕೂಡ ಗೆಲ್ಲಕ್ಕಾಗಲ್ಲ. ನಮ್ಮ ಮುಂದೆ ಸೈನಿಕರ ತರ ನಿಂತು ಏನೋ ಒಂದು ರಕ್ತ ಸಂಬಂಧ ಇದ್ರೇನೆ ಯಾರು ಹೋರಾಟ ಮಾಡಕ್ಕಾಗಲ್ಲ. ಒಂದು ರಕ್ತ ಸಂಬಂಧ ಇಲ್ದೇನೆ ಭರತ್ ರೆಡ್ಡಿ ನನ್ನ ತಮ್ಮ, ನಾಗೇಂದ್ರ ನಮ್ಮ ಅಣ್ಣ ಅಂತೇಳಿ ನಮಗೋಸ್ಕರ ಹೋರಾಟ ಮಾಡಿ ಜೈಲಿಗೆಲ್ಲ ಹೋಗಿ ನಮ್ಮನ್ನೆಲ್ಲ ಗೆಲ್ಲಿಸಿ ಒಂದು ಶಾಸಕರು ಮಾಡಿದ್ರು. ದಯಮಾಡಿ ಇಂಥ ಕಾರ್ಯಕರ್ತರನ್ನ, ನಿಮ್ ಬಗ್ಗೆನೆ ಮಾತಾಡ್ತಿದ್ದೀನಿ, ಬಿಸಿಲು ಹೊಡೆದ್ರೆ ಮಾತಾಡಕ್ಕಾಗಲ್ಲ. ದಯಮಾಡಿ ಇಂಥ ಕಾರ್ಯಕರ್ತರನ್ನ ನಾವು ಕಾಪಾಡ್ಕೊಂಡು ಹೋಗ್ಬೇಕು. ಇವರೆಲ್ಲ ನಮ್ಮ ಆಸ್ತಿ. ಇವರು ಬೇರೆಯವರ ಸರ್ಕಾರದಲ್ಲಿದ್ದಾಗ ಎಷ್ಟೇ ಕೇಸ್ಗಳು ಇವ್ರ ಮೇಲೆ ಹಾಕಿದ್ರು ಇವ್ರು ಭಯ ಬೀಳಲಿಲ್ಲ. ಈ ಕೇಸ್ ಎಷ್ಟೇ ಹಾಕ್ಲಿ ನಮ್ಮ ಸರ್ಕಾರ ಬರುತ್ತೆ, ನಮ್ಮ ಸರ್ಕಾರ ಬಂದಾಗ ನಮ್ಮ ಶಕ್ತಿ ಏನನ್ನೋದು ನಿಮಗೆ ತೋರಿಸ್ತೀವಿ ಅಂತೇಳಿ ಅವತ್ತು ಇವರು ಏನ ಧೈರ್ಯದಿಂದ ಇದ್ರು ಆ ಧೈರ್ಯದಿಂದ ನಾವು ಅವ್ರು ನಡ್ಸ್ಕೊಂಡು ಹೋಗ್ಬೇಕಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಬಿಜೆಪಿ ಅವರು ಒಂದು ದೊಡ್ಡ ಷಡ್ಯಂತ್ರ ಮಾಡ್ತಿದ್ದಾರೆ. ಯಾವ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷ ಬಂದಿದ ತಕ್ಷಣ ಬೆಲೆ ಏರಿಕೆ ಆಗ್ಬಿಟ್ಟಿದೆ ಅಂತೇಳಿ ಸಂಸಾರ ಅವ್ರು ಮಾಡಿದ್ದಾರೆ, ಕೇಸ್ ನಮ್ಮ ಮೇಲೆ ಹಾಕ್ದಂಗಿದೆ. GST ಎಲ್ಲ ಅವ್ರು ಬೆಳೆಸಿ, ಕರೆಕ್ಟ್ ಅಲ್ಲಪ್ಪ? GST ಇನ್ನೊಂದು, ಮತ್ತೆ ನಮ್ಮ ಇವತ್ತು ಫ್ಲೈಟ್ ಫೇರ್ಸ್ ಇರ್ಬೋದು, GST ಆಗಿರ್ಬೋದು, ಬೇರೆ ಬೇರೆ ವಿಚಾರದಲ್ಲಿ ಎಲ್ಲ ಬೆಲೆ ಏರಿಕೆ ಅವ್ರು ಮಾಡಿ. ಗ್ಯಾಸ್ ರೇಟ್ ಅವಾಗ 500 ರೂಪಾಯಿ ಇತ್ತು, ಈಗ ಎಷ್ಟಿದೆ? ಎಷ್ಟಿದೆ ಅಕ್ಕ? ಏನಕ್ಕ ನೀನು ಅಡಿಗೆ ಮಾಡಲ್ಲ?
1,000 ರೂಪಾಯಿ. ಇವತ್ತು ಈ ಪರಿಸ್ಥಿತಿಯಲ್ಲಿ ಬಿಜೆಪಿಯವರು ನಮ್ಮ ಮೇಲೆ ಗೂಬೆ ಕೂಡಿಸ್ತಾರೆ, ಕಾಂಗ್ರೆಸ್ ಅವರಿಂದ ಬೆಲೆ ಏರಿಕೆ ಆಗಿದೆ ಅಂತೇಳಿ. ನಾವು ಜನಕ್ಕೆ ತಿಳಿಸ್ಬೇಕು, ಬೆಲೆ ಏರಿಕೆ ಯಾರಿಂದ ಆಗಿದೆ, GST ಯಾರು ತಗೊಂಡ್ ಬಂದಿದ್ದಾರೆ, ಗ್ಯಾಸ್ ರೇಟ್ ಅನ್ನು ಯಾರು ಜಾಸ್ತಿ ಮಾಡಿದ್ದಾರೆ, ಫ್ಲೈಟ್ ರೇಟ್ಗಳನ್ನ ಯಾರು ಜಾಸ್ತಿ ಮಾಡಿದ್ದಾರೆ, ಟೋಲ್ ಟ್ಯಾಕ್ಸ್ ಅನ್ನು ಯಾರು ಜಾಸ್ತಿ ಮಾಡಿದ್ದಾರೆ ಅಂತ ತಿಳಿಸ್ಕೊಟ್ಟಾಗ ಜನರನ್ನ ನಾವು ಹೋಗಕ್ಕಾಗುತ್ತೆ ಅವ್ರ ಮನದಲ್ಲಿ. ಅವ್ರು ಸುಳ್ಳು ಹೇಳ್ತಿದ್ದಾರೆ ಜನಕ್ಕೆ, ನಾವು ನಿಜವನ್ನು ತಿಳಿಸ್ಬೇಕು. ಕಾಂಗ್ರೆಸ್ ಅವರು ಇವತ್ತಿದ್ರು ದೇಶಕ್ಕೆ ನಿಜವನ್ನು ಕೊಟ್ಟಿದ್ದಾರೆ, ಸ್ವಾತಂತ್ರ್ಯವನ್ನು ನಾವು ಕೊಟ್ಟಿದ್ದೀವಿ, ಜನ ಯಾವತ್ತೂ ನಾವು ಕಾಪಾಡ್ಕೊಂಡು ಹೋಗ್ತೀವಿ ಅನ್ನೋ ನಂಬಿಕೆಯನ್ನು ನಾವು ಕಾಂಗ್ರೆಸ್ ಕಾರ್ಯಕರ್ತರಿಗೆ, ದೇಶದ ಜನತೆಗೆ, ಕರ್ನಾಟಕದ ಜನತೆಗೆ ನಾವು ತಿಳಿಸ್ಕೊಡ್ಬೇಕಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದೇ ರೀತಿಯಲ್ಲಿ ಎಲ್ಲರೂ ಸಮಯದ ಅಭಾವ ಇದೆ, ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ. ಇನ್ನೊಂದು ನಮ್ಮ ರಿಕ್ವೆಸ್ಟ್ ಒಂದ್ ಕಡೆ ನಾಸಿರಣ್ಣನಿಗೆ, ದಯಮಾಡಿ ನಾವು ಒಂದು ವರ್ಷದಿಂದ ಕಾಯ್ತಿದ್ದೀವಿ, ನಮ್ಮ ಅಣ್ಣ ನೀವು ಮಂತ್ರಿ ಮಾಡೇ ಮಾಡಿ ಕಳಿಸ್ಬೇಕಂತ ಹೇಳಿ ಇಚ್ಛೆ ಪಡ್ತೀನಿ. ನಮ್ಮ ಅಣ್ಣ ಮಂತ್ರಿ ಆಗ್ಲೇ ಬರ್ಬೇಕು. ಅವ್ರು ಮಂತ್ರಿ ಆದ್ರೆ ನಾನು ಮಂತ್ರಿ ಇದ್ದಂಗೆ. ಇದ್ರಲ್ಲಿ ನನ್ನ ಸ್ವಾರ್ಥ ಇದೆ. ಅವ್ರ ಮಂತ್ರಿ ಆದ್ರೆ, ನಾಗೇಂದ್ರಣ್ಣವ್ರ ಮಂತ್ರಿ ಆದ್ರೆ Ballari ಜಿಲ್ಲಾ ಉಸ್ತುವಾರಿ ಸಚಿವ ಆಗಿ ನಾಗೇಂದ್ರಣ್ಣವ್ರಿಗೆಲ್ಲ ಭರತ್ ರೆಡ್ಡಿ ಆಗಿರ್ತಾನೆ ಅಂತ ಹೇಳಿ ನಂಬಿಕೆ ಇದೆ. ದಯಮಾಡಿ ನಮ್ಮಣ್ಣ ಯಾರೋ ಒಂದು ಮಾಡಿದ ಕುತಂತ್ರದಿಂದ ಇವತ್ತು ಈ ರೀತಿಯಲ್ಲಿ ನಮ್ಮ ಅಣ್ಣಗಾಗಿದೆ. ಆ ನ್ಯಾಯ ಅನ್ಯಾಯ ಅವ್ರಿಗೆ ಏನಾಗಿದೆ ನೀವು ನ್ಯಾಯ ಮಾಡ್ಬೇಕಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್. ಬಿರಿಯಾನಿ ಐತೆ, ಯಾರು ಗಟ್ಟಿಯಾಗಿ ಜೈ ಕಾಂಗ್ರೆಸ್ ಅಂತಾರೋ ಅವ್ರಿಗೆ ನೋಡಪ್ಪ. ಜೈ ಕಾಂಗ್ರೆಸ್.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.